ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು ಯಂಡಿಗೇರಿ ಗ್ರಾಮದ, ಅಂದ್ರೆ ಸ್ವ ನನ್ನ ಗ್ರಾಮದ ಈ ಎಲ್ಲ ಕಲಾವಿದರ ಮಾಹಿತಿಯನ್ನು ತಮ್ಮ ಮುಂದೆ ತರ್ತಾ ಇರಲು ನಾನು ಇವತ್ತಿನ ದಿವಸ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಶ್ರೀ ಮಾರುತೇಶ್ವರ ಸೋಬಾನ ಪದ ಮಹಿಳಾ ಸಂಘ ಯಂಡಿಗೇರಿ ಇವರ ಕಿರು ಪರಿಚಯವನ್ನು ತಮ್ಮ ಮುಂದೆ ನಾನು ನನ್ನ ವಿಡಿಯೋದ ಮುಖಾಂತರ ತರಲು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅನ್ನುತ್ತಾ ಬನ್ನಿ. ಅಜ್ಜಿಯವರ, ಈ ಸೋಬಾನ ಪದ ಏನು ಹಾಡ್ಕೊಂತ ನೀವೇನು ಬರ್ಲಾಕತ್ತಿರಲ್ಲ, ಎಷ್ಟು ವರ್ಷದಿಂದ ಹಾಡ್ಲಾಕತ್ತೀರಿ?
ಐವತ್ತು ವರ್ಷದ ಹಿಂದೆ ಹಾಡಕತ್ತೀವಿ ರೀ.
ಐವತ್ತು ವರ್ಷದಿಂದ ಆಚೆ ನೀವು ಈ ಸೋಬಾನ ಪದವನ್ನು ಹಾಡುತ್ತಾ ಬರ್ತಾ ಇದ್ದೀರಿ.
ಹ್ಞೂ.
ಬಟ್ ಈ ತಂಡದಲ್ಲಿ ನಿಮ್ಮ ವಯಸ್ಸಿನವರು ಯಾರು ಇಲ್ಲ?
ಯಾರೂ ಇಲ್ಲ, ಯಾರೂ ಇಲ್ಲ.
ಯಾರು ಇಲ್ರಿ. ಹಾಂ, ಅಂದ್ರೆ ಇತ್ತಿತ್ತಲಾಗೆ ಇತ್ತಿತ್ತಲಾಗೆ ಹೊಸ ಹೊಸ ಕಲಾವಿದರನ್ನ
ಆ ಕಲಾವಿದ್ರು ಮಾಡ್ಕೊಂಡ ಇವ್ರನ್ನ ಸಂಘ ಮಾಡ್ಕೊಂಡು ಸಂಘ
ಕೂಡಿಸ್ಕೊಂಡ ಇದೊಂದು ಸಂಘ ಮಾಡ್ಕೊಂಡ ಈ ಸಂಘವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಿದ್ದೀರಿ.
ಬಂದಿವಿ.
ಧನ್ಯವಾದಗಳು ಅಜ್ಜಿಯವರ. ಇವತ್ತಿನ ಟಿ ವಿ ಮಾಧ್ಯಮ, ಸಿನಿಮಾ ಹಾಗೂ ಧಾರಾವಾಹಿ ಮನರಂಜನೆಯ ಜಗತ್ತಿನಲ್ಲಿ ಕೂಡ ಹಿಂದಿನ ಪರಂಪರೆ ಆದಿ ಅನಾದಿ ಕಾಲದಿಂದಲೂ ಪೂರ್ವಜರ ಕಾಲದಿಂದಲೂ ಬಂದಂತಹ ಈ ಸೋಬಾನ ಪದ ಅನ್ನುವಂಥ ಈ ಕಲೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಿದ್ದೀರಿ. ನಿಮಗೆ ಧನ್ಯವಾದ. ಆದಷ್ಟು ನಿಮ್ಮ ವಿಡಿಯೋವನ್ನು ಎಲ್ಲರಿಗೂ ಕೂಡ ತೋರಿಸಲಿಕ್ಕೆ ನಾ ಈ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅವರ ಈಗ ತೊಟ್ಲ ಕಾರ್ಯ ಅಂತ ನಾವು ಮಾಡ್ತೀವಲ್ಲ, ಆ ಸಂದರ್ಭದೊಳಗೆ ನೀವು ಎಂಥ ಪದ ಹಾಡ್ತೀರಿ ಅನ್ನುವಂಥ ಪದವನ್ನು ಒಂದೇ ನುಡಿ ಮೇಲೆ ಒಂದೇ ನುಡಿ ಹಾಡಿ ತೋರಿಸಿ.
ಹಾಡ್ರಿ ಹಾಡ್ರಿ.
ಬಾಡಿಯವನದಾಗ ಬಾಲು ತೋಟಲ ಕಟ್ಟೆ, ಬಾಡಿಯವನದಾಗ ಬಾಲು ತೋಟಲ ಕಟ್ಟೆ, ಬಾಲರ ಗಾಡಿಲಿ ಕೃಷ್ಣ ಜೋ ಜೋ ಜೋ, ಬಾಲನ ಗಾಡಿಲಿ ಕೃಷ್ಣ ಜೋ ಜೋ ಜೋ,
ಬಾಲನಾಗ ಕೃಷ್ಣ ಜೋ ಜೋ.
ಜೋಜೋ ಅನ್ನುವಂಥ ಪದವನ್ನು ಬಹಳ ಅದ್ಭುತವಾಗಿ ತಮ್ಮ ಮುಂದೆ ತರ್ತಾ ಇದ್ದಾರೆ ಈ ಕಲಾವಿದರು. ಧನ್ಯವಾದಗಳು ತಮಗ. ಅಜ್ಜಿಯವರ, ಮದುವೆ ಕಾರ್ಯಕ್ರಮಗಳಲ್ಲಿ ಹಾಡುವಂಥ ಒಂದು ಹಾಡವನ್ನು ನೀವು ನಮಗೆ ಒಂದು ನುಡಿಯನ್ನು ಹಾಡಿ ತೋರಿಸ್ರಿ.
ಯಾಕ ಹಾಡ್ರಿ ಹಾಡ್ರಿ.
ಹೇಳ್ರಿ,
ಮದ್ವೆ ಕಾರ್ಯಕ್ರಮ
ವಿಚಾರ ಮಾಡ್ಕೊಂಡು ಹಾಡ್ರಿ, ಯಾವ್ದು ಹಾಡಬೇಕು. ಅಜ್ಜಿಯವ್ರ, ಈಗ ಹೆಣ್ಣು ಮಕ್ಕಳು ಮೈನೇರ್ತ ಕಾರ್ಯಕ್ರಮದೊಳಗೆ ಅವಾಗಿನ ಪದ ಹೆಂಗೆ ಅಂತೀರಿ ಅನ್ನೋದನ್ನು ಅದೊಂದು ತೋರಿಸ್ರಿ.
ಹ್ಞೂ ಹ್ಞೂ ಹಾಡು ಹಾಡು ಹ್ಞೂ ತೋರಿಸ್ ಹಾಡ್ರಿ.
ಒಂದೇ ನುಡಿ ಹಾಡ್ರಿ, ಮ್ಯಾಗಿನ ಪಲ್ಲವಿ ನಾಲ್ಕು ಸಾಲಗಳನ್ನು ಚಂದಂಗೆ ಹಾಡಿ ತೋರಿಸ್ರಿ.
ಬಾಕಲ ಸಾರಿಸಿ ಬಾಳ ಮುತ್ತು ಧರಿಸಿ, ಇಂದೇನು ಇವರ ಮಣಿಯಾಗ ಸೋಬಾನ, ಇಂದೇನು ಇವರ ಮಣಿಯಾಗ ಸೋಬಾನ.
ಇಂದೇನ ಇವರ ಮನಿಯಾಗ ಸೋಬಾನ.
ಹಿಂದೇನು ಇವರ ಮಣಿಯಾಗ ಸಡಗರ, ರಂಬೆ ಮೈನರದ ಸಡಗರ ಸೋಬಾನ, ರಂಬೆ ಮೈನರದ ಸಡಗರ ಸೋಬಾನ.
ರಂಬೆ ಮೈನರದ ಸಡಗರ ಸೋಬಾನ.
ಬಾಗಲ ಸಾರಿಸಿ ಬಾಳ ಮುತ್ತುದರಿಸಿ, ಹಿಂದೇನು ಇವರ ಮನಿಯಾಗ ಸೋಬಾನ, ಹಿಂದೇನು ಇವರ ಮನಿಯಾಗ ಸೋಬಾನ.
ಇಂದೇನ ಇವರ ಮನಿಯಾಗ ಸೋಬಾನ.
ಎರಿಯನಿ ಹೊಲದಾಗ ಎಳೆಯ ಸವಂತಿಯ ಕಾಯಿ, ಹರಿಯಂದರಂಗ ಹರಿಯಲ ಸೋಬಾನ, ಹರಿಯಂದರಂಗ ಹರಿಯಲ ಸೋಬಾನ.
ಹರಿಯಂದರ ಹರಿಯಲೆ ಸೋಬಾನ.
ಬಂಧುಗಳೇ, ಹಿಂದಿನ ಪೂರ್ವಜರ ಕಾಲದಿಂದಲೂ ಬಂದಂಥ ಈ ಪದವನ್ನು ಎಷ್ಟು ಕಟ್ಟುನಿಟ್ಟಾಗಿ ಹಾಡುವಂಥ ಇಂಥ ಕಲಾವಿದರು, ಇವರಿಗೆ ಧನ್ಯವಾದಗಳು. ಗ್ರಾಮೀಣ ಭಾಗದ ಹಿಂದಿನ ಪೂರ್ವಜರಿಂದ ಬಂದಂಥ ಈ ಕಲೆ ಉಳಿಬೇಕು, ಬೆಳಿಬೇಕು ಅನ್ನುವಂಥ ದೃಷ್ಟಿಯಿಂದ ಇಂಥ ವಿಡಿಯೋಗಳನ್ನು ನಾನು ಬೆಳಕಿಗೆ ತರ್ತಾ ಇದ್ದೀನಿ. ಬಂಧುಗಳೇ, ದಯವಿಟ್ಟು ಇಂಥ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ಇಂಥ ವಿಡಿಯೋಗಳನ್ನು ನೋಡಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅನ್ನುತ್ತಾ ನಮ್ಮ ಪೂರ್ವಜರ ಕಾಲದಿಂದಲೂ ಬಂದಂಥ ಈ ವಿಡಿಯೋಗಳು, ಈ ಹಾಡುಗಳು, ಈ ಕಲೆ, ಈ ಸಾಹಿತ್ಯ ಯಾವಾಗಲೂ ಇದು ಉಳಿಲೇಬೇಕು ಅನ್ನುವಂಥ ಮಾತನ್ನು ಹೇಳುತ್ತಾ, ಅಜ್ಜಿಯವರ ಅಜ್ಜಿಯವರ ಈಗ ಬೀಸುಕಲ್ಲು ಬೀಸುವಾಗ ಬೀಸ್ತೀರನ್ರಿ?
ಹ್ಞೂ
ಈಗೂ ಬೀಸುಕಲ್ಲು ಬೀಸ್ತೀರಿ, ಬ್ಯಾಳೆ ಐತಿ ಹೊಡಿತೀರಿ.
ಬೀಸ್ತೀವಲ್ರಿ. ಹ್ಞೂ, ಬ್ಯಾಳಿ ಅದು ಒಡತೀವಿ ರೀ. ಹ್ಞೂ ರೀ.
ಬ್ಯಾಳೆ ಐತಿ ಹೊಡುವಂಥ ಸಂದರ್ಭದಲ್ಲಿ ಆಗು ಕೂಡ ನೀವು ಹಾಡು ಹಾಡ್ತೀರಿ.
ಹಾಡ್ತೀವಿ ರೀ.
ಅದೇನು ಹಾಡ್ತೀರಿ ಅಜ್ಜಿ? ನಾ ಟೇಪ್ ಹಚ್ತೀನಿ, ಟಿ ವಿ ಹಚ್ತೀನಿ, ಮೊಬೈಲ್ ಹಚ್ತೀನಿ ಅಂತ ಯಾರಾದ್ರೂ ಮನೆ ಮೊಮ್ಮಕ್ಳು ಅಂತಾರನ?
ಯಾರೂ ಅನ್ನೋದಿಲ್ಲ ರೀ, ಹಾಡತ್ತಾರೆ ಹಾಡತ್ತಾರೆ.
ಅನ್ನೋದಿಲ್ಲ, ಹಾಡ್ರಿ ಅಂತಾರೆ.
ಹ್ಞೂ ರೀ.
ಆ ಸಂದರ್ಭದೊಳಗೆ ಎಂಥ ಹಾಡ ನೀವು ಹಾಡ್ತೀರಿ?
ಹಾಡ್ತೀವಿ ರೀ, ಹಾಡ್ರಿ.
ಯಂಡಿಗೇರಿ ದರಗದ ಮುಂದ ಗಿಳಿಸ ಕೆರೇನ ಚಂದ, ಆಡಿ ಬಾ ಕಂದ ನನ್ನ ಹಿಂದ ಗಿಳಿಸ ಕೆರೇನ ಚಂದ.
ಗಿಳಿ ಸಕೆರೇನ ಚಂದ.
ಊರ ನನ್ನೆಣ್ಣೆಗೆರೆ ನೀರೆಲ್ಲಣ್ಣವಾರ್ಯಾರ, ಸಾಲ ಜಾಲಾಗ ಸಮದೂರ ಗಿಳಿಸ ಕೆರೇನ ಚಂದ.
ಗಿಳಿ ಸಕೆರೇನ ಚಂದ.
ಸಾಲನಿ ಜಾಲಾಗ ಸಮದುರ ಬಾವಿಯ ಲಕ್ಷ್ಮ, ಸಾಲ ಜಾಲಾಗ ನೆನದಾಳ ಗಿಳಿಸ ಕೆರೇನ ಚಂದ.
ಗಿಳಿ ಸಕೆರೇನ ಚಂದ.
ಮಲ್ಲಿಗುವಿನ ಹಾರ ಲಿಟ ಲಿಟ, ಕಲ್ಲ ಮ್ಯಾಲಿಟ್ಟ ಕೈಯ ಬಿಟ್ಟ ಗಿಳಿಸ ಕೆರೇನ ಚಂದ.
ಗಿಳಿ ಸಕೆರೇನ ಚಂದ.
ಕಲ್ಲನಿ ಮ್ಯಾಲಿಟ್ಟ ಕೈ ಈಶ್ವರ. ಪಾಲಿಕ್ಯಾಗಿಟ್ಟ ಕೈಯ ಬಿಟ್ಟ ಗಿಳಿ ಸಾಕ್ಯಾರೇನ ಚಂದ.
ಗಿಳಿ ಸಾಕ್ಯಾರೇನ ಚಂದ.
ಹಾಸನಿ ಪಡಿ ಮ್ಯಾಲೆ ಹಾದ ಹೋದವರ್ಯಾರ, ಪಾದ ಮೂಡ್ಯಾವ ಪರಿ ಪರಿಯ ಗಿಳಿ ಸಾಕ್ಯಾರೇನ ಚಂದ.
ಗಿಳಿ ಸಾಕ್ಯಾರೇನ ಚಂದ.
ಪಾದನಿ ಮೂಡ್ಯಾವ ಪರಿ ಪರಿ ಪಕೀರ ಸ್ವಾಮಿ, ಹಾದ ಹೋಗ್ಯಾರ ಜಳಕ ಗಿಳಿ ಸಾಕ್ಯಾರೇನ ಚಂದ.
ಗಿಳಿ ಸಾಕ್ಯಾರೇನ ಚಂದ.
ನನ್ನೂರ ಗುಡ್ಡದಾಗ ಜಂಬ ನೀರಲ ಹಣ್ಣ, ತಿಂದೆ ನಂದರ ಹೋಳಿ ಬಾಳ ಗಿಳಿ ಸಾಕ್ಯಾರೇನ ಚಂದ.
ಗಿಳಿ ಸಾಕ್ಯಾರೇನ ಚಂದ.
ತಿಂದೇನು ಅಂದರ ಹುಳಿಗಳ ಬಸಲಿಂಗೇಶ, ಬಂದೆ ನಂದರ ಗುಡಿ ದೂರ ಗಿಳಿ ಸಾಕ್ಯಾರೇನ ಚಂದ.
ಗಿಳಿ ಸಾಕ್ಯಾರೇನ ಚಂದ.
ಆತ್ ಬಿಡ್ರಿ.
ಅಜ್ಜಿಯವ್ರ, ಈಗಿಂತ ಹಾಡ ಏನು ನೀವು ಹಾಡ್ತಿರಲ್ಲ, ಈಗಿನ ಪಟ್ಟಣ ಪ್ರದೇಶದಲ್ಲಿ ಸಿಟಿ ಒಳಗೆ ಕುಬ್ಸದ ಕಾರ್ಯಕ್ರಮ ಆತು, ಮದ್ವೆ ಕಾರ್ಯಕ್ರಮ ಆತು, ತೊಟ್ಲ ಕಾರ್ಯಕ್ರಮ ಆತು, ಹೆಣ್ಣು ಮಕ್ಕಳು ದೊಡ್ಡವರಾದಾಗ ಆತು, ಈ ರೀತಿ ಹಾಡ ಈಗಿನ ಕಾಲಮಾನದೊಳಗೆ ಯಾರೂ ಹಚ್ಚೋದಿಲ್ಲ.
ಹ್ಞೂ, ಹೇಳ್ರಿ. ಹಚ್ಚೋದ್ರಿ.
ಹಾಂ, ಮತ್ತು ನಮ್ಮ ಮನ್ಯಾಗ ಫಂಕ್ಷನ್ ಐತ್ರಿ, ನಮ್ಮ ಹಾಡಕ್ಕೆ ಬರ್ತೀರೇನ್ರಿ ಅಜ್ಜಿಯವ್ರು ಅಂತವ್ರು ಹಾಡಕ್ಕೆ ಹೋಗ್ತೀರಿ.
ಹೋಗ್ತೀವಿ ರೀ.
ಮಾರುತೇಶ್ವರ ಸೋಬಾನ ಪದ ಮಹಿಳಾ ಸಂಘ ಯಂಡಿಗೇರಿ ಇವರ ಕಲೆ ಅತ್ಯಮೂಲ್ಯವಾದಂಥ ಅನ್ನುವಂಥ ಮಾತನ್ನು ಹೇಳುತ್ತಾ ಅಜ್ಜಿಯವರ ಈ ವಿಡಿಯೋ ಕೊನೆಯ ಭಾಗ, ಈ ವಿಡಿಯೋ ಮುಗ್ಸಾಕತ್ತೀನಿ ಈಗ ನಾನು.
ಹ್ಞೂ, ಹೇಳ್ರಿ. ಹ್ಞೂ ರೀ.
ಲಾಸ್ಟ್ ಭಾಗ ಇದು. ಕೊನೆಯ ಭಾಗದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಮಂಗಳಾರತಿ ಪದ ಹಾಡ್ತೀರಿ.
ಹಾಡ್ತೀವಿ.
ಹಾಂ, ಅಂಥದ್ದು ಸುಂದರವಾದಂಥ ಒಂದು ಪದವನ್ನು ಎರಡು ನುಡಿ ಹಾಡಿಬಿಟ್ಬಿಡ್ರಿ.
ಹಾಡ್ರಿ ಅವತ್ತೆ.
ತಾಲಿಯ ತಗೊಂಡ ನೀರಿಗಿನ ಹೋದೇನೆ, ಹಾದಿ ಒಳಗ ಸರ್ಪ ಮಲಗಿದ್ದಾವ, ಹಾದಿ ಒಳಗ ಸರ್ಪ ಮಲಗಿದ್ದಾವ, ಹಾದಿ ಒಳಗ ಸರ್ಪ ಮಲಗಿದ್ದಾವ, ನಮ್ಮ ಹೊಳಬಸ ದೇವರ ಪೂಜೆ ನಡೆದಿದ್ದಾವ. ಜೈ ಮಂಗಳ ಮೇತ್ರಿ ಸುಯ್ ಮಂಗಳ.
ಜೈ ಮಂಗಳ ಮೇತ್ರಿ ಸುಯ್ ಮಂಗಳ.
ತಾಲಿಯ ತಗೊಂಡ ನೀರಿಗಿನ ಹೊಂಟಿದನೆ, ಹಾದಿ ಒಳಗ ಸರ್ಪ ಮಲಗಿದ್ದಾವ, ಹಾದಿ ಒಳಗ ಸರ್ಪ ಮಲಗಿದ್ದಾವ, ಹಾದಿ ಒಳಗ ಸರ್ಪ ಮಲಗಿದ್ದಾವ, ನಮ್ಮ ಪಕ್ಕೀರ ಸ್ವಾಮಿ ಪೂಜೆ ನಡೆದಿದ್ದಾವ. ಜೈ ಮಂಗಳ ಮೇತ್ರಿ ಸುಯ್ ಮಂಗಳ.
ಜೈ ಮಂಗಳ ಮೇತ್ರಿ ಸುಯ್ ಮಂಗಳ.
ಬುಟ್ಟಿಯ ತಗೊಂಡ ಹೂವಿನ ಹೋದೇನೆ, ಹಾದಿ ಒಳಗ ಸರ್ಪ ಮಲಗಿದ್ದಾವ, ಹಾದಿ ಒಳಗ ಸರ್ಪ ಮಲಗಿದ್ದಾವ, ಹಾದಿ ಒಳಗ ಸರ್ಪ ಮಲಗಿದ್ದಾವ. ನಮ್ಮ ದ್ಯಾಮೋ ತಾಯಿ ಪೂಜೆ ನಡೆದಿದ್ದಾವ. ಜೈ ಮಂಗಳ ಮೇತ್ರೆ ಸುಮಂಗಳ.
ಜೈ ಮಂಗಳ ಮೇತ್ರಿ ಸುಮಂಗಳ.
ಬಂಧುಗಳೇ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ಸೋನನ್ನ ಗ್ರಾಮ ಯಂಡಿಗೇರಿ ಗ್ರಾಮದ ಈ ಕಲಾ ತಂಡ ನಿಮ್ಮೂರಿನಲ್ಲಿ ಯಾವೇ ಕಾರ್ಯಕ್ರಮಗಳು ಆದರೂ ಕೂಡ, ಯಾವುದೇ ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ ಇರ್ಬೋದು, ಕುಬ್ಸದ ಕಾರ್ಯಕ್ರಮ ಇರ್ಬೋದು, ತೊಟ್ಲ ಕಾರ್ಯಕ್ರಮ ಇರ್ಬೋದು, ಇನ್ನು ಯಾವುದೇ ಕಾರ್ಯಕ್ರಮಗಳು ಇದ್ದಲ್ಲಿ ಇವರು ಆ ಕಾರ್ಯಕ್ರಮಕ್ಕೆ ಇವ್ರು ನೀವು ಕರೆಸ್ಕೋಬೇಕಾತಂದ್ರೆ ನನ್ನ ವಿಡಿಯೋದ ಕೊನೆಯ ಭಾಗದಲ್ಲಿ ಇವರ ತಂಡದ ಮಾಲೀಕರ ನಂಬರನ್ನು ನಾನು ಹಾಕಿರ್ತೀನಿ. ಆ ನಂಬರ್ಗೆ ನೀವು ಸಂಪರ್ಕ ಮಾಡಿರಿ. ಇನ್ನೂ ಇಂಥ ಹೆಚ್ಚೆಚ್ಚಿನ ವಿಡಿಯೋಗಳನ್ನು ತಾವೆಲ್ಲರೂ ನೋಡ್ಬೇಕಾತಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅನ್ನೋಂಥ ಮಾತನ್ನು ಹೇಳುತ್ತಾ ನನ್ನ ವಿಡಿಯೋದ ಕೊನೆಯ ಭಾಗದಲ್ಲಿ ಇವರ ಮಾಲೀಕರ ನಂಬರನ್ನು ಹಾಕಿರ್ತೀನಿ, ಅವ್ರಿಗೆ ಸಂಪರ್ಕ ಮಾಡಿರಿ. ನಿಮ್ಮ ಊರಿನಲ್ಲಿ ಯಾವುದೇ ಕಾರ್ಯಕ್ರಮಗಳು ಇದ್ದರೂ ಕೂಡ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಡವನ್ನು ಹಾಡಿ ತಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರ ಅನ್ನುವಂಥ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ. ನಮಸ್ಕಾರ ಬಂಧುಗಳೇ.
ಶ್ರೀ ಮಾರುತೇಶ್ವರ ಸೋಬಾನ ಪದ ಮಹಿಳಾ ಸಂಘ ಯಂಡಿಗೇರಿ. ಕಲಾವಿದರು ಶೋಭಾ ಶೆಲ್ಲಿಕೇರಿ, ಲಕ್ಷ್ಮೀಬಾಯಿ ಹಡಪದ್, ಅನಸವ್ವ ಉಪ್ಪಾರ್, ಭೀಮವ್ವ ಕರಿಶೇನಿ, ಚಿನ್ನವ್ವ ಕರಿಶೇನಿ, ಶಂಕರವ್ವ ನಾಯ್ಕರ್. ಬಂಧುಗಳೇ, ಮತ್ತೊಮ್ಮೆ ತಮ್ಮೆಲ್ಲರಿಗೆ ನಮಸ್ಕಾರಗಳು.